ನಮ್ಮ ದೇಶದ ಈ ಹಳ್ಳಿಲಿ ಹೆಂಗಸರು ಆ ಟೈಮಲ್ಲಿ ಕಂಪ್ಲೀಟ್ಲಿ ಬೆತ್ತಲೆ ಆಗಿರ್ತಾರಂತೆ. ಹೌದು, ಭಾರತದ ಈ ಒಂದು ಹಳ್ಳಿಲಿ ಮದುವೆಯಾದ ಹೆಂಗಸರು ವರ್ಷದಲ್ಲಿ 5 ದಿನ ಬಟ್ಟೆ ಇಲ್ಲದೆ ಬದುಕ್ತಾರೆ. ಹಾಗಿದ್ರೆ ಆ ಊರು ಯಾವ್ದು, ಇದ್ರ ಹಿಂದೆ ಇರೋ ರಹಸ್ಯ ಏನು ತಿಳ್ಕೊಳ್ಳೋಕೆ ಈ ವಿಡಿಯೋನ ಪೂರ್ತಿ ನೋಡಿ. ಪ್ರಪಂಚದಲ್ಲಿ ಹಲವಾರು ಸಂಪ್ರದಾಯಗಳಿದೆ. ಇದೇ ರೀತಿ ಭಾರತದ ಒಂದು ಹಳ್ಳಿಯು ಸಹ ಮಹಿಳೆಯರು ಮತ್ತೆ ಪುರುಷರಿಗೆ ವಿಚಿತ್ರವಾದ ಸಂಪ್ರದಾಯವನ್ನ ಹೊಂದಿದೆ. ಆ ಜಾಗನೇ ಹಿಮಾಚಲ ಪ್ರದೇಶದ ಮಣಿಕರಣ ಕಣಿವೆಯಲ್ಲಿರೋ ಪಿಣಿ ಗ್ರಾಮ. ಪಿಣಿ ಗ್ರಾಮದಲ್ಲಿ ಶತಮಾನಗಳ ಹಳೆಯ ಸಂಪ್ರದಾಯವನ್ನ ಮಹಿಳೆಯರು ಇಂದಿಗೂ ಆಚರಿಸ್ತಾ ಬಂದಿದ್ದಾರೆ. ವರ್ಷದ 5 ದಿನ ಬಟ್ಟೆನೇ ಧರಿಸೋದಿಲ್ಲ. ಅದೇ ಸಮಯದಲ್ಲಿ ಈ ಗ್ರಾಮದ ಪುರುಷರಿಗೆ ಕೆಲವೊಂದಷ್ಟು ಕಟ್ಟುನಿಟ್ಟಾದ ರೂಲ್ಸ್ ಕೂಡ ಇದೆ. ಅದನ್ನ ಅವರು ಫಾಲೋ ಮಾಡಲೇಬೇಕು. ಸಂಪ್ರದಾಯದ ಪ್ರಕಾರ ವರ್ಷದಲ್ಲಿ 5 ದಿನಗಳು ಎಲ್ಲಾ ವಿವಾಹಿತ ಮಹಿಳೆಯರು ಯಾವುದೇ ಬಟ್ಟೆನ ಧರಿಸೋ ಹಾಗಿಲ್ಲ. ಹಾಗೆ ಪುರುಷರು ಸಹ ಆಲ್ಕೋಹಾಲ್ನ ಮುಟ್ಟೋ ಹಾಗೆ ಇಲ್ಲ. ಈ ಅಭ್ಯಾಸ ಪ್ರತಿ ವರ್ಷ ಆಗಸ್ಟ್ 17ರಿಂದ ಆಗಸ್ಟ್ 21ರವರೆಗೆ ಆಚರಿಸಲಾಗುತ್ತೆ. ಪಿಣಿ ಗ್ರಾಮದ ಈ ಸಂಪ್ರದಾಯಕ್ಕೆ ಒಂದು ಕುತೂಹಲಕಾರಿ ಇತಿಹಾಸ ಕೂಡ ಇದೆ. ಪ್ರತಿ ವರ್ಷ ಪಿಣಿ ಗ್ರಾಮದ ಮಹಿಳೆಯರು ಶ್ರಾವಣ ಮಾಸದ 5 ದಿನ ಬಟ್ಟೆನ ಧರಿಸೋದಿಲ್ಲ. ಈ ಸಂಪ್ರದಾಯನ ಯಾವ ಹೆಂಗಸರು ಅನುಸರಿಸೋದಿಲ್ಲ, ಅವರು ಕೆಲವೇ ದಿನಗಳಲ್ಲಿ ಕೆಟ್ಟ ಸುದ್ದಿನ ಕೇಳ್ತಾರೆ ಅಂತ ಒಂದು ನಂಬಿಕೆ ಇದೆ. ಈ ಮಧ್ಯ ಇಡೀ ಗ್ರಾಮದಲ್ಲಿ ಗಂಡ ಮತ್ತೆ ಹೆಂಡತಿ ಪರಸ್ಪರ ಮಾತನಾಡೋದು ಇಲ್ಲ. ಅಂಡ್ ಈ ಟೈಮಲ್ಲಿ ಗಂಡ ಹೆಂಡತಿ ಪರಸ್ಪರ ಸಂಪೂರ್ಣವಾಗಿ ದೂರ ಇರ್ತಾರೆ. ಪಿಣಿ ಗ್ರಾಮಸ್ಥರ ನಂಬಿಕೆ ಪ್ರಕಾರ ಗಂಡಸರು ಈ ಸಂಪ್ರದಾಯನ ಅನುಸರಿಸೋದು ತುಂಬಾನೇ ಮುಖ್ಯ. ಈ ಸಂಪ್ರದಾಯದ ರೂಲ್ಸ್ ಪುರುಷರಿಗೆ ಸ್ವಲ್ಪ ಭಿನ್ನವಾಗಿದೆ. ಶ್ರಾವಣ ಮಾಸದ ಈ 5 ದಿನಗಳಲ್ಲಿ ಪುರುಷರು ಮದ್ಯ ಮತ್ತು ಮಾಂಸವನ್ನ ತಿನ್ನೋ ಹಾಗಿಲ್ಲ. ಒಂದು ವೇಳೆ ಇದನ್ನ ಅನುಸರಿಸದೆ ಹೋದ್ರೆ ದೇವರು ಕೋಪ ಮಾಡ್ಕೊಂಡು ಏನಾದ್ರೂ ಸಮಸ್ಯೆ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಅಷ್ಟಕ್ಕೂ ಈ ಸಂಪ್ರದಾಯದ ಹಿಂದೆ ಇರೋ ರಹಸ್ಯ ಏನು ಗೊತ್ತಾ? ಬಹಳ ಹಿಂದೆ ಪಿಣಿ ಗ್ರಾಮದಲ್ಲಿ ರಾಕ್ಷಸರ ಹಾವಳಿ ಇತ್ತಂತೆ. ಆ ರಾಕ್ಷಸರು ಹಳ್ಳಿ ಹೆಂಗಸರ ಬಟ್ಟೆಗಳನ್ನ ಹರಿದಾಕ್ತಿದ್ರಂತೆ. ಕೊನೆಗೆ ಈ ರಾಕ್ಷಸರಿಂದ ಗ್ರಾಮಸ್ಥರನ್ನ ರಕ್ಷಿಸೋಕೆ ಲಹುವಾ ಗೋಂಡ್ ಅನ್ನೋ ದೇವತೆ ಬರ್ತಾಳೆ. ಪಿಣಿ ಗ್ರಾಮಕ್ಕೆ ಬಂದು ಆ ದೇವಿ ಎಲ್ಲಾ ರಾಕ್ಷಸರನ್ನು ಕೊಂದು ಜನರನ್ನ ರಕ್ಷಣೆ ಮಾಡ್ತಾಳೆ. ಈ ಘಟನೆ ನಡೆದಿದ್ದು ಭಾದ್ರಪದ ಮಾಸದ ಮೊದಲನೇ ದಿನ. ಅಂದಿನಿಂದ ಮಹಿಳೆಯರು ಶ್ರಾವಣ ಮಾಸದಲ್ಲಿ 5 ದಿನ ಯಾವುದೇ ಬಟ್ಟೆನ ಧರಿಸದೆ ಈ ಸಂಪ್ರದಾಯನ ಫಾಲೋ ಮಾಡ್ಕೊಂಡು ಬರ್ತಿದ್ದಾರೆ. ಒಂದು ವೇಳೆ ಬಟ್ಟೆ ಹಾಕೊಂಡು ಸುಂದರವಾಗಿ ಕಾಣಿಸ್ಕೊಂಡ್ರೆ ಕೆಟ್ಟ ದೃಷ್ಟಿಗಳು, ರಾಕ್ಷಸರು, ದೆವ್ವಗಳು ಅವರನ್ನ ಕೊಂಡೊಯ್ಯುತ್ತವೆ ಅನ್ನೋ ಒಂದು ನಂಬಿಕೆ ಇದೆ. ಅದಕ್ಕಾಗಿ ಈ ಸಂಪ್ರದಾಯನ ಫಾಲೋ ಮಾಡ್ತಾರೆ. ಈ ಸಂಪ್ರದಾಯದ ಜೊತೆಗೆ ಗಂಡ ಹೆಂಡತಿ ಪರಸ್ಪರ ಒಬ್ರನ್ನೊಬ್ರು ನೋಡಿ ನಗೋದು ಕೂಡ ಇಲ್ಲ. ಹೌದು, ಅಷ್ಟು ಕಟ್ಟುನಿಟ್ಟಾಗಿ ಈ ಸಂಪ್ರದಾಯನ ಫಾಲೋ ಮಾಡ್ತಾರೆ. ಆದ್ರೆ ಈ ಟೈಮಲ್ಲಿ ಮಹಿಳೆಯರು ಒಂದೇ ಒಂದು ಉಡುಪನ್ನ ಮಾತ್ರ ಧರಿಸೋಕೆ ಅವಕಾಶ ಇದೆ. ಈ ಸಂಪ್ರದಾಯದ ಪ್ರಕಾರ ಪಿಣಿ ಗ್ರಾಮದ ಮಹಿಳೆಯರು ವುಲನ್ನಿಂದ ಮಾಡಲಾಗಿರುವಂತಹ ಶಾಲನ್ನ ಬಳಸಬಹುದು. ಈ ಟೈಮಲ್ಲಿ ಪಿಣಿ ಗ್ರಾಮದ ಜನರು ಹೊರಗಿನವರನ್ನ ಈ ಗ್ರಾಮದೊಳಗೆ ಬಿಟ್ಕೊಳ್ಳೋದಿಲ್ಲ. ಇದು ಈ ಒಂದು ಸಂಪ್ರದಾಯದ ರೂಲ್ಸ್. ಇದೇ ಸ್ನೇಹಿತರೆ, ಹಿಮಾಚಲ ಪ್ರದೇಶದ ಮಣಿಕರಣ ಕಣಿವೆಯಲ್ಲಿರೋ ಪಿಣಿ ಗ್ರಾಮದ ಈ ವಿಶಿಷ್ಟ ಸಂಪ್ರದಾಯ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಬಟನ್ ಒತ್ತಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಹಾಗೆ ಈ ತರದ ಮತ್ತಷ್ಟು ಕಾಂಟೆಂಟ್ ನೋಡೋದಕ್ಕೆ Red FM Kannada YouTube, Facebook ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.